ಹಸಿರು ಹೆಸರು ಪಲ್ಯ ಚಪಾತಿಗೆ. poornashri srushtiಗೆ ಸ್ವಾಗತ. ಹೆಸರು ಕಾಳು ರಾತ್ರಿ ನೆನೆಸಿಟ್ಕೊಂಡಿದ್ದೆ. ಬೆಳಗ್ಗೆ ಇದನ್ನು ಬರೀ ನೀರಲ್ಲಿ ಹಾಗೆ ಬೇಯಿಸ್ತಾ ಇದ್ದೀನಿ, ಕುಕ್ಕರಲ್ಲಿ ಇಟ್ಟಿಲ್ಲ. ಸ್ವಲ್ಪ ಬಾಯಿ ಬಿರಿಯೋವರೆಗೂ ಬೇಯಿಸ್ಕೋಬೇಕು. ಇನ್ನೊಂದು ಚೂರು ಮೆತ್ತಗಾದರೂ ಪರವಾಗಿಲ್ಲ, ಅನ್ನಕ್ಕಾದರೆ ಸ್ವಲ್ಪ ಗಟ್ಟಿ ಇರಬಹುದು, ಚಪಾತಿಗೆ ಮೆತ್ತಗೆ ಮುದ್ದೆ ಥರ ಆದರೆ ಚೆನ್ನಾಗಿರುತ್ತೆ. ಇವತ್ತು ಚಪಾತಿಗೆ ಮಾಡ್ತಾಯಿದ್ದೀನಿ ಪಲ್ಯ. ನೋಡಿ, ಹೆಸರು ಕಾಳು ಈ ಥರ ಚೆನ್ನಾಗಿ ಬೆಂದಿದೆ. ಇದನ್ನು ನೀರು ಬಸ್ದಿಟ್ಕೋಬೇಕು. ಅದನ್ನು ಬೇಕಾದ್ರೆ ಸಾರು ಮಾಡ್ಕೋಬಹುದು. ಬಾಣಲೆಯಲ್ಲಿ ಎಣ್ಣೆ ಇಟ್ಟಿದ್ದೀನಿ, ಅದಕ್ಕೊಂದು ಸ್ವಲ್ಪ ಸಾಸಿವೆ ಹಾಕಿಬಿಟ್ಟು ಅದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಈ ಸೊಪ್ಪು ಸುಮ್ಮನೆ ನಾನು ಹಾಕ್ತಾಯಿದ್ದೀನಿ, ಇದೇನು ಹಾಕಲೇಬೇಕಂತ ಏನಿಲ್ಲ. ಈ ಕ್ಯಾಪ್ಸಿಕಮ್ ಮಧ್ಯೆ ಬಿಳಿದಿರುತ್ತಲ್ಲ, ಇದನ್ನು ಕೂಡ ಹಾಕ್ಬೋದು. ಬೀಜವನ್ನು ತೆಗೆದ್ಬಿಟ್ಟು ಯಾವುದೇ ಅಡುಗೆಗಾಗಲಿ. ಇದು ಚೆನ್ನಾಗಿ ಒಂದು ಸ್ವಲ್ಪ ಮಗ್ಗಿಸ್ಕೊಳ್ಳೋಣ. ಇದು ಒಂಚೂರು ಅರಳಿ ಎಲೆ ಇಟ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ದೊಡ್ಡದಾಗಿದ್ದರೆ ಒಬ್ರಿಗೆ ಒಂದು ಅಂದ್ಕೊಳ್ಳಿ, ಅಷ್ಟು ಸಿಕ್ಕಾಗ ಅಪರೂಪಕ್ಕೆ ಹಾಕ್ಕೋಬೇಕು. ಒಂದು ತಿಂಗಳು 2 ತಿಂಗಳು ಗ್ಯಾಪ್ ಇರಬೇಕು. ಅದು ಚಿಗುರು ಸಿಗೋದೇ ವರ್ಷಕ್ಕೆ 2 ಸಲ 3 ಸಲ ಅಷ್ಟೇ. ನೀವು ಮೇಲಿಂದ ಮೇಲೆ ಜಾಸ್ತಿ ಹಾಕ್ಕೋಬೇಡಿ, ತಿನ್ನೋಕೆ ಹೇಳಿದ್ದಾರೆ ಅಂದ್ಬಿಟ್ಟು ಅದು ಅಪಾಯ ಆಗೋ ಸಾಧ್ಯತೆ ಇರುತ್ತೆ. ಇದನ್ನು ಹಾಕ್ಕೊಂಡಿದ್ದೀನಿ. ಈ ಸೊಪ್ಪು ಕೂಡ ಹಾಕ್ಕೊಂಡ್ಬಿಡ್ತೀನಿ. ಈರುಳ್ಳಿ ಏನಾದರೂ ಹಾಕ್ಕೋಬೇಕು ತಿನ್ನಬೇಕು ಅನ್ನೋರು ಫಸ್ಟ್ ಈರುಳ್ಳಿ ಮಗ್ಗಿಸ್ಕೊಂಡ್ಬಿಟ್ಟು ಆಮೇಲೆ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ಗೆ ಸ್ವಲ್ಪ ಮೊದಲೇ ಉಪ್ಪು ಹಾಕಿದ್ರೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ, ಇಲ್ದಿದ್ರೆ ಸಿಹಿಸಿಗಿರುತ್ತೆ. ಅದಕ್ಕೆ ಇವಾಗಲೇ ಹಾಕಿದ್ದೀನಿ. ಚೆನ್ನಾಗಿ ಫ್ರೆಶ್ಶಾಗಿ ಹಾಕಿದ್ದು ಹಸಿಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕಿದ್ದು ಸ್ವಲ್ಪ ಖಾರ ಇರುತ್ತೆ, ಅದಕ್ಕೆ ನೋಡಿ ಹಾಕ್ಕೊಳ್ಳೋಣ ಅಂತ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿ ಬೆರೆಸ್ಬಿಟ್ಟು ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಹೆಸರು ಕಾಳು, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರ್ ತೊಳೆದಿದ್ದ ನೀರನ್ನು ಹಾಕ್ಕೊಳ್ತೀನಿ. ಇವಾಗ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಒಲೆ ಆರಿಸ್ಬಿಟ್ಟು ನಿಂಬೆ ರಸನ ತಣ್ಣಗಾದ್ಮೇಲೆ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಇವಾಗ ತೋರ್ಸೋಕ್ಕೋಸ್ಕರ ನಾನು ಇವಾಗ ಹಾಕ್ತಾಯಿದ್ದೀನಿ. ನೋಡಿ, ಈಗಂದರೆ ಇಷ್ಟು ಮೆತ್ತಗೆ ಇರಬೇಕು ಕಾಳು, ಇಷ್ಟು ಚೆನ್ನಾಗಿ ಬೆಂದಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಚಪಾತಿ ಜೊತೆಗೆ ಹೇಗಿರುತ್ತೆ ಅಂದ್ಕೊಂಡೆ, ತುಂಬ ಚೆನ್ನಾಗಿ ಬಂದಿದೆ, ಸೂಪರಾಗಿ. ಖಂಡಿತ ನೀವು ಕೂಡ ಒಂದ್ಸಲ ಮಾಡಿ ನೋಡಿ.